ಮಳೆಯಿಂದಾಗಿ ಎಷ್ಟೆಲ್ಲ ಅವಾಂತರಗಳಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದರಲ್ಲೂ ದಕ್ಷಿಣ ಕನ್ನಡ ಭಾಗದಲ್ಲಂತೂ ಮಳೆಯಿಂದ ನಾನಾ ರೀತಿಯ ಸಮಸ್ಯೆಗಳು ಜನರನ್ನ ಕಾಡ್ತಾ ಇದೆ. ಎಲ್ಲಿವರೆಗೂ ಅಂತಂದ್ರೆ ಅಜ್ಜಿ ಮೊಮ್ಮಕ್ಕಳ ಜೀವನ್ನೇ ತೆಗೆದಿದೆ ಈ ಒಂದು ಅವಾಂತರದ ಮಳೆ. ನಿರಂತರವಾಗಿ ಮಳೆಯಿಂದಾಗಿ ಗುಡ್ಡ ಕುಸಿತಾ ಇದೆ. ಗುಡ್ಡ ಕುಸಿದಿದ್ದು ಇಬ್ಬರ ಜೀವ ಹಾನಿಗೂ ಕಾರಣ ಆಗಿದೆ. ಮೊಂಟೆಪದವು ಗ್ರಾಮದಲ್ಲಿ ಘನಘೋರ ದುರಂತ ನಡೆದಿದೆ. ಕಾಲು ಕಳೆದುಕೊಂಡು ಜೀವನ ಇಲ್ಲದ ಜೀವ ಇದು. ಎರಡೂ ಕಾಲನ್ನ ಅಶ್ವಿನಿ ಅವರು ಕಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮೊಮ್ಮಕ್ಕಳ ಜೊತೆಯಲ್ಲಿ ಅಜ್ಜಿ ಪ್ರೇಮ ಅವರು ಮಣ್ಣಾಗಿದ್ದಾರೆ. ಅವೈಜ್ಞಾನಿಕ
ಗುಡ್ಡ ಕುಸಿತದಿಂದ ಮೊಂಟೆಪದವು ಗ್ರಾಮದಲ್ಲಿ ನಿನ್ನೆ ಮೂರು ಜನ, ಒಂದೇ ಮನೆಯ ಮೂರು ಜನ ಹತ್ರಾಗಿ ಏನು ಸಾವನ್ನಪ್ಪಿರುವಂಥದ್ದು. ಈ ಒಂದು ಘಟನೆ ಸಂಬಂಧಪಟ್ಟಂತೆ ಈಗ ಏನು ಅಶ್ವಿನಿ ಅಂತ ಬದುಕಿ ಆಚೆ ಬಂದ್ರು, ತನ್ನ ಮಕ್ಕಳನ್ನ ಕಳೆದುಕೊಂಡು ಅಶ್ವಿನಿ ಅವರು ಬದುಕಿ ಆಚೆ ಬಂದ್ರು. ಅವರ ತಮ್ಮ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರುವಂಥದ್ದು. ಈಗ ಅವ್ರು ನಮ್ಮ ಜೊತೆ ಇದ್ದಾರೆ. ಯಾಕೆ ಒಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಮತ್ತೆ ಯಾರ್ಯಾರ ವಿರುದ್ಧ ದೂರು ನೀಡಿದ್ದಾರೆ ಅನ್ನೋ ಬಗ್ಗೆ ಈಗ ನಾವು ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರೇನು ಮತ್ತೆ ತಾವು ಈ ಒಂದು ಘಟನೆ ಬಗ್ಗೆ ದೂರು ನೀಡಿದ್ದೀರಾ, ಏನು ವಿಚಾರ ಅಂತ?
ಅಂದರೆ ಅಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ರಸ್ತೆಯನ್ನು ನಿರ್ಮಾಣ ಮಾಡುವಾಗ ಅವರು ಅಟ್ಲೀಸ್ಟ್ ಒಂದು ಸಾಯಿಲ್ ಆದರೂ ಟೆಸ್ಟ್ ಮಾಡಬೇಕು. ಯಾಕಂದರೆ ನಮ್ಮ ಸಿವಿಲಲ್ಲೇ ಇದೆ, ನಾನು ಕೂಡ ಒಬ್ಬ ಸಿವಿಲ್ ಇಂಜಿನಿಯರ್. ಇಂಜಿನಿಯರ್ಸ್ ಬಂದು ಸಾಯಿಲ್ ಟೆಸ್ಟ್ ಮಾಡಿ ಅದರದ್ದು ಸ್ಟ್ರೆಂತ್ ಎಷ್ಟಿದೆ, ಅಲ್ಲಿ ರಸ್ತೆ ನಿರ್ಮಾಣ ಮಾಡ್ಬೋದಾ ಅದೆಲ್ಲ ನೋಡಬೇಕು. ಅದೆಲ್ಲ ನೋಡಿದಾದ್ಮೇಲೆ ರಸ್ತೆ ನಿರ್ಮಾಣ ಮಾಡಬೇಕು. ಇಷ್ಟವೂ ಗೊತ್ತಿದ್ದರೂ ಅವರು ಅವೈಜ್ಞಾನಿಕವಾಗಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇದರ ಬಗ್ಗೆ ನಾನೊಂದು ಕಂಪ್ಲೇಂಟ್ ಕೊಡೋಕ್ಕೆ ನಿನ್ನೆ ಕೊಣಾಜೆ ಸ್ಟೇಷನ್ಗೆ ಹೋದೆ. ಅವರು ನಮ್ಮ ಕಂಪ್ಲೇಂಟನ್ನು ತೆಗೆಯೋಕ್ಕೆ ರೆಡಿ ಇರಲಿಲ್ಲ. ಅವರು ಹೇಳ್ತಿದ್ದಾರೆ ನಾನು ಜಸ್ಟ್ ಪಿಟಿಷನ್ ಕೊಡ್ತೇನೆ, FIR ಮಾಡಲ್ಲ ಅಂತ. ಯಾಕೆ FIR ಮಾಡಲ್ಲ? ನಮಗೊಂದು ಇಷ್ಟು ಅನ್ಯಾಯ ಆಗಿದೆ, ಒಂದು ನ್ಯಾಯ ಬೇಡವಾ? ಪಿಟಿಷನ್ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ? ಅಲ್ಲಿ ಹೇಳ್ತಿದ್ದಾರೆ 15 ದಿವಸ ಆದರೂ FIR ಮಾಡ್ಬೋದು, 10 ದಿವಸ ಆದರೂ FIR ಮಾಡಬೇಕು. ನಾವು FIR ಮಾಡೋಕ್ಕೆ ಅಷ್ಟೊಂದು ದಿವಸ ಕಾಯಬೇಕಾ ಸರ್? ಹೇಳಿ.
ಅವ್ರು ಏನ್ ಕಾರಣ ಏನ್ ಹೇಳ್ತಿದ್ದಾರೆ?
ಕಾರಣ ಏನು ಹೇಳ್ತಿಲ್ಲ. ಅವ್ರು ಹೇಳ್ತಿದ್ದಾರೆ ನಾವು ಒಂದು ಕಂಪ್ಲೇಂಟ್ ತಗೊಂಡಿದ್ದೇವೆ, ಒಂದು FIR ಆಗಿದೆ.
ನೀವು ಯಾರ ವಿರುದ್ಧ ದೂರು ನೀಡಿದ್ರಿ ಪರ್ಟಿಕ್ಯುಲರ್ ಆಗಿ?
ಅಂದರೆ ಪಂಚಾಯತ್ ಅವರ ವಿರುದ್ಧ, ಮತ್ತೆ ಅದರದ್ದು ಇಂಜಿನಿಯರ್ ಮಾಡಿದ ಕೆಲಸ, ಮತ್ತೆ ಇವರು ಕಾಂಟ್ರಾಕ್ಟರ್ ಅವರ ವಿರುದ್ಧ ಎಲ್ಲ ಕಂಪ್ಲೇಂಟ್ ಮಾಡಿದ್ದೇನೆ ಸರ್.
ಮೊಂಟೆಪದವು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಬ್ಬರು ಮಕ್ಕಳು ಮತ್ತು ಓರ್ವ ಮಹಿಳೆ ಮೃತಪಟ್ಟಿದ್ದಾರೆ. ಅಶ್ವಿನಿ ಅವರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೀಗಾಗಿ ಈ ಪ್ರಕರಣ ಒಂದು ನ್ಯಾಚುರಲ್ ಆಗಿ ಆಗಿರುವಂತದ್ದಲ್ಲ. ಮೊಂಟೆಪದವು ಸೀತಾರಾಮ ಅವರ ಮನೆಯ ಹಿಂದೆ ಗುಡ್ಡ ಏನಿತ್ತು, ಆ ಗುಡ್ಡದ ಮೇಲೆ ಮಾಡಿರುವಂತಹ ಒಂದು ಕಾಂಕ್ರೀಟ್ ರಸ್ತೆ, ಅವೈಜ್ಞಾನಿಕವಾಗಿ ಕಾಂಕ್ರೀಟ್ ರಸ್ತೆ ಮಾಡಿರುವಂತದ್ದೇ ಇವತ್ತು ನಮ್ಮ ಕುಟುಂಬದ ಸದಸ್ಯರಿಗೆ ಈ ಒಂದು ಗತಿ ಬರ್ಲಿಕ್ಕೆ ಕಾರಣ ಅನ್ನುವಂಥದ್ದು ತೇಜುಕುಮಾರ್ ಅವರು ಹೇಳ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವರು ಕೊಣಾಜೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಿ ಕಾನೂನು ಸಮರಕ್ಕೂ ಕೂಡ ಇಳಿದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ಖುಷ್ವಂತ್, ರಿಪಬ್ಲಿಕ್ ಕನ್ನಡ, ಮಂಗಳೂರು.
ಮಳೆಯಿಂದಾಗಿ ಎಷ್ಟೆಲ್ಲ ಅವಾಂತರಗಳಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದರಲ್ಲೂ ದಕ್ಷಿಣ ಕನ್ನಡ ಭಾಗದಲ್ಲಂತೂ ಮಳೆಯಿಂದ ನಾನಾ ರೀತಿಯ ಸಮಸ್ಯೆಗಳು ಜನರನ್ನ ಕಾಡ್ತಾ ಇದೆ. ಎಲ್ಲಿವರೆಗೂ ಅಂತಂದ್ರೆ ಅಜ್ಜಿ ಮೊಮ್ಮಕ್ಕಳ ಜೀವನ್ನೇ ತೆಗೆದಿದೆ ಈ ಒಂದು ಅವಾಂತರದ ಮಳೆ. ನಿರಂತರವಾಗಿ ಮಳೆಯಿಂದಾಗಿ ಗುಡ್ಡ ಕುಸಿತಾ ಇದೆ. ಗುಡ್ಡ ಕುಸಿದಿದ್ದು ಇಬ್ಬರ ಜೀವ ಹಾನಿಗೂ ಕಾರಣ ಆಗಿದೆ. ಮೊಂಟೆಪದವು ಗ್ರಾಮದಲ್ಲಿ ಘನಘೋರ ದುರಂತ ನಡೆದಿದೆ. ಕಾಲು ಕಳೆದುಕೊಂಡು ಜೀವನ ಇಲ್ಲದ ಜೀವ ಇದು. ಎರಡೂ ಕಾಲನ್ನ ಅಶ್ವಿನಿ ಅವರು ಕಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮೊಮ್ಮಕ್ಕಳ ಜೊತೆಯಲ್ಲಿ ಅಜ್ಜಿ ಪ್ರೇಮ ಅವರು ಮಣ್ಣಿಸಿದ್ದಾರೆ. ನೋಡ್ಕೊಂಬನ್ನಿ.
ಗುಡ್ಡ ಕುಸಿತದಿಂದ ಮೊಂಟೆಪದವು ಗ್ರಾಮದಲ್ಲಿ ನಿನ್ನೆ ಮೂರು ಜನ, ಒಂದೇ ಮನೆಯ ಮೂರು ಜನ ಹತ್ರಾಗಿ ಏನು ಸಾವನ್ನಪ್ಪಿರುವಂಥದ್ದು. ಈ ಒಂದು ಘಟನೆ ಸಂಬಂಧಪಟ್ಟಂತೆ ಈಗ ಏನು ಅಶ್ವಿನಿ ಅಂತ ಬದುಕಿ ಆಚೆ ಬಂದ್ರು, ತನ್ನ ಮಕ್ಕಳನ್ನ ಕಳೆದುಕೊಂಡು ಅಶ್ವಿನಿ ಅವರು ಬದುಕಿ ಆಚೆ ಬಂದ್ರು. ಅವರ ತಮ್ಮ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರುವಂಥದ್ದು. ಈಗ ಅವ್ರು ನಮ್ಮ ಜೊತೆ ಇದ್ದಾರೆ. ಯಾಕೆ ಒಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಮತ್ತೆ ಯಾರ್ಯಾರ ವಿರುದ್ಧ ದೂರು ನೀಡಿದ್ದಾರೆ ಅನ್ನೋ ಬಗ್ಗೆ ಈಗ ನಾವು ಅವರನ್ನು ಮಾತಾಡ್ಸೋಣ. ಸರ್, ತಮ್ಮ ಹೆಸರೇನು ಮತ್ತೆ ತಾವು ಈ ಒಂದು ಘಟನೆ ಬಗ್ಗೆ ದೂರು ನೀಡಿದ್ದೀರಾ, ಏನು ವಿಚಾರ ಅಂತ?
ಅಂದರೆ ಅಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ರಸ್ತೆಯನ್ನು ನಿರ್ಮಾಣ ಮಾಡುವಾಗ ಅವರು ಅಟ್ಲೀಸ್ಟ್ ಒಂದು ಸಾಯಿಲ್ ಆದರೂ ಟೆಸ್ಟ್ ಮಾಡಬೇಕು. ಯಾಕಂದರೆ ನಮ್ಮ ಸಿವಿಲಲ್ಲೇ ಇದೆ, ನಾನು ಕೂಡ ಒಬ್ಬ ಸಿವಿಲ್ ಇಂಜಿನಿಯರ್. ಇಂಜಿನಿಯರ್ಸ್ ಬಂದು ಸಾಯಿಲ್ ಟೆಸ್ಟ್ ಮಾಡಿ ಅದರದ್ದು ಸ್ಟ್ರೆಂತ್ ಎಷ್ಟಿದೆ, ಅಲ್ಲಿ ರಸ್ತೆ ನಿರ್ಮಾಣ ಮಾಡ್ಬೋದಾ ಅದೆಲ್ಲ ನೋಡಬೇಕು. ಅದೆಲ್ಲ ನೋಡಿದಾದ್ಮೇಲೆ ರಸ್ತೆ ನಿರ್ಮಾಣ ಮಾಡಬೇಕು. ಇಷ್ಟವೂ ಗೊತ್ತಿದ್ದರೂ ಅವರು ಅವೈಜ್ಞಾನಿಕವಾಗಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇದರ ಬಗ್ಗೆ ನಾನೊಂದು ಕಂಪ್ಲೇಂಟ್ ಕೊಡೋಕ್ಕೆ ನಿನ್ನೆ ಕೊಣಾಜೆ ಸ್ಟೇಷನ್ಗೆ ಹೋದೆ. ಅವರು ನಮ್ಮ ಕಂಪ್ಲೇಂಟನ್ನು ತೆಗೆಯೋಕ್ಕೆ ರೆಡಿ ಇರಲಿಲ್ಲ. ಅವರು ಹೇಳ್ತಿದ್ದಾರೆ ನಾನು ಜಸ್ಟ್ ಪಿಟಿಷನ್ ಕೊಡ್ತೇನೆ, FIR ಮಾಡಲ್ಲ ಅಂತ. ಯಾಕೆ FIR ಮಾಡಲ್ಲ? ನಮಗೊಂದು ಇಷ್ಟು ಅನ್ಯಾಯ ಆಗಿದೆ, ಒಂದು ನ್ಯಾಯ ಬೇಡವಾ? ಪಿಟಿಷನ್ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ? ಅಲ್ಲಿ ಹೇಳ್ತಿದ್ದಾರೆ 15 ದಿವಸ ಆದರೂ FIR ಮಾಡ್ಬೋದು, 10 ದಿವಸ ಆದರೂ FIR ಮಾಡಬೇಕು. ನಾವು FIR ಮಾಡೋಕ್ಕೆ ಅಷ್ಟೊಂದು ದಿವಸ ಕಾಯಬೇಕಾ ಸರ್? ಹೇಳಿ.
ಅವ್ರು ಏನ್ ಕಾರಣ ಏನು ಹೇಳ್ತಿದ್ದಾರೆ?
ಕಾರಣ ಏನು ಹೇಳ್ತಿಲ್ಲ. ಅವ್ರು ಹೇಳ್ತಿದ್ದಾರೆ ನಾವು ಒಂದು ಕಂಪ್ಲೇಂಟ್ ತಗೊಂಡಿದ್ದೇವೆ, ಒಂದು FIR ಆಗಿದೆ.
ನೀವು ಯಾರ ವಿರುದ್ಧ ದೂರು ನೀಡಿದ್ರಿ ಪರ್ಟಿಕ್ಯುಲರ್ ಆಗಿ?
ಅಂದರೆ ಪಂಚಾಯತ್ ಅವರ ವಿರುದ್ಧ, ಮತ್ತು ಅದರದ್ದು ಇಂಜಿನಿಯರ್ ಮಾಡಿದ ಕೆಲಸ, ಮತ್ತು ಇವರು ಕಾಂಟ್ರಾಕ್ಟರ್ ಅವರ ವಿರುದ್ಧ ಎಲ್ಲ ಕಂಪ್ಲೇಂಟ್ ಮಾಡಿದ್ದೇನೆ ಸರ್.
ಮೊಂಟೆಪದವು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಬ್ಬರು ಮಕ್ಕಳು ಮತ್ತು ಓರ್ವ ಮಹಿಳೆ ಮೃತಪಟ್ಟಿದ್ದಾರೆ. ಅಶ್ವಿನಿ ಅವರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೀಗಾಗಿ ಈ ಪ್ರಕರಣ ಒಂದು ನ್ಯಾಚುರಲ್ ಆಗಿ ಆಗಿರುವಂತದ್ದಲ್ಲ. ಮೊಂಟೆಪದವು ಸೀತಾರಾಮ ಅವರ ಮನೆಯ ಹಿಂದೆ ಗುಡ್ಡ ಏನಿತ್ತು, ಆ ಗುಡ್ಡದ ಮೇಲೆ ಮಾಡಿರುವಂತಹ ಒಂದು ಕಾಂಕ್ರೀಟ್ ರಸ್ತೆ, ಅವೈಜ್ಞಾನಿಕವಾಗಿ ಕಾಂಕ್ರೀಟ್ ರಸ್ತೆ ಮಾಡಿರುವಂತದ್ದೇ ಇವತ್ತು ನಮ್ಮ ಕುಟುಂಬದ ಸದಸ್ಯರಿಗೆ ಈ ಒಂದು ಗತಿ ಬರ್ಲಿಕ್ಕೆ ಕಾರಣ ಅನ್ನುವಂಥದ್ದು ತೇಜುಕುಮಾರ್ ಅವರು ಹೇಳ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವರು ಕೊಣಾಜೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಿ ಕಾನೂನು ಸಮರಕ್ಕೂ ಕೂಡ ಇಳಿದಿರುವಂತದ್ದು. ಕ್ಯಾಮ್ರಾ ಪರ್ಸನ್ ದಿವಾಕರ್ ಜೊತೆ ಖುಷ್ವಂತ್, ರಿಪಬ್ಲಿಕ್ ಕನ್ನಡ, ಮಂಗಳೂರು.
ಮಳೆಯಿಂದಾಗಿ ಎಷ್ಟೆಲ್ಲ ಅವಾಂತರಗಳಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದರಲ್ಲೂ ದಕ್ಷಿಣ ಕನ್ನಡ ಭಾಗದಲ್ಲಂತೂ ಮಳೆಯಿಂದ ನಾನಾ ರೀತಿಯ ಸಮಸ್ಯೆಗಳು ಜನರನ್ನ ಕಾಡ್ತಾ ಇದೆ. ಎಲ್ಲಿವರೆಗೂ ಅಂತಂದ್ರೆ ಅಜ್ಜಿ ಮೊಮ್ಮಕ್ಕಳ ಜೀವನ್ನೇ ತೆಗೆದಿದೆ ಈ ಒಂದು ಅವಾಂತರದ ಮಳೆ. ನಿರಂತರವಾಗಿ ಮಳೆಯಿಂದಾಗಿ ಗುಡ್ಡ ಕುಸಿತಾ ಇದೆ. ಗುಡ್ಡ ಕುಸಿದಿದ್ದು ಇಬ್ಬರ ಜೀವ ಹಾನಿಗೂ ಕಾರಣ ಆಗಿದೆ. ಮೊಂಟೆಪದವು ಗ್ರಾಮದಲ್ಲಿ ಘನಘೋರ ದುರಂತ ನಡೆದಿದೆ. ಕಾಲು ಕಳೆದುಕೊಂಡು ಜೀವನ ಇಲ್ಲದ ಜೀವ ಇದು. ಎರಡೂ ಕಾಲನ್ನ ಅಶ್ವಿನಿ ಅವರು ಕಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಮೊಮ್ಮಕ್ಕಳ ಜೊತೆಯಲ್ಲಿ ಅಜ್ಜಿ ಪ್ರೇಮ ಅವರು ಮಣ್ಣಾಗಿದ್ದಾರೆ. ಅವೈಜ್ಞಾನಿಕ
ಗುಡ್ಡ ಕುಸಿತದಿಂದ ಮೊಂಟೆಪದವು ಗ್ರಾಮದಲ್ಲಿ ನಿನ್ನೆ ಮೂರು ಜನ, ಒಂದೇ ಮನೆಯ ಮೂರು ಜನ ಹತ್ರಾಗಿ ಏನು ಸಾವನ್ನಪ್ಪಿರುವಂಥದ್ದು. ಈ ಒಂದು ಘಟನೆ ಸಂಬಂಧಪಟ್ಟಂತೆ ಈಗ ಏನು ಅಶ್ವಿನಿ ಅಂತ ಬದುಕಿ ಆಚೆ ಬಂದ್ರು, ತನ್ನ ಮಕ್ಕಳನ್ನ ಕಳೆದುಕೊಂಡು ಅಶ್ವಿನಿ ಅವರು ಬದುಕಿ ಆಚೆ ಬಂದ್ರು. ಅವರ ತಮ್ಮ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರುವಂಥದ್ದು. ಈಗ ಅವ್ರು ನಮ್ಮ ಜೊತೆ ಇದ್ದಾರೆ. ಯಾಕೆ ಒಂದು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ ಮತ್ತೆ ಯಾರ್ಯಾರ ವಿರುದ್ಧ ದೂರು ನೀಡಿದ್ದಾರೆ ಅನ್ನೋ ಬಗ್ಗೆ ಈಗ ನಾವು ಅವರನ್ನು ಮಾತಾಡ್ಸೋಣ. ಸರ್, ತಮ್ಮ ಹೆಸರೇನು ಮತ್ತೆ ತಾವು ಈ ಒಂದು ಘಟನೆ ಬಗ್ಗೆ ದೂರು ನೀಡಿದ್ದೀರಾ, ಏನು ವಿಚಾರ ಅಂತ?
ಅಂದರೆ ಅಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ರಸ್ತೆಯನ್ನು ನಿರ್ಮಾಣ ಮಾಡುವಾಗ ಅವರು ಅಟ್ಲೀಸ್ಟ್ ಒಂದು ಸಾಯಿಲ್ ಆದರೂ ಟೆಸ್ಟ್ ಮಾಡಬೇಕು. ಯಾಕಂದರೆ ನಮ್ಮ ಸಿವಿಲಲ್ಲೇ ಇದೆ, ನಾನು ಕೂಡ ಒಬ್ಬ ಸಿವಿಲ್ ಇಂಜಿನಿಯರ್. ಇಂಜಿನಿಯರ್ಸ್ ಬಂದು ಸಾಯಿಲ್ ಟೆಸ್ಟ್ ಮಾಡಿ ಅದರದ್ದು ಸ್ಟ್ರೆಂತ್ ಎಷ್ಟಿದೆ, ಅಲ್ಲಿ ರಸ್ತೆ ನಿರ್ಮಾಣ ಮಾಡ್ಬೋದಾ ಅದೆಲ್ಲ ನೋಡಬೇಕು. ಅದೆಲ್ಲ ನೋಡಿದಾದ್ಮೇಲೆ ರಸ್ತೆ ನಿರ್ಮಾಣ ಮಾಡಬೇಕು. ಇಷ್ಟವೂ ಗೊತ್ತಿದ್ದರೂ ಅವರು ಅವೈಜ್ಞಾನಿಕವಾಗಿ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೆ ಇದರ ಬಗ್ಗೆ ನಾನೊಂದು ಕಂಪ್ಲೇಂಟ್ ಕೊಡೋಕ್ಕೆ ನಿನ್ನೆ ಕೊಣಾಜೆ ಸ್ಟೇಷನ್ಗೆ ಹೋದೆ. ಅವರು ನಮ್ಮ ಕಂಪ್ಲೇಂಟ್.